ಕೇಂದ್ರ ವರಿಷ್ಠರನ್ನ ಭೇಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೋಗಿರ್ಬೋದು. ಸಾಧ್ಯ ಅಸಾಧ್ಯಗಳು ಮುಂದಿನ ದಿನದಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಪಕ್ಷ ವಿರೋಧಿ ಕೆಲಸ ಏನ್ ಮಾಡ್ತಾರೆ, ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಎಲ್ಲ ಹಿರಿಯರ ಅಪೇಕ್ಷೆನೂ ಕೂಡ ಇದೆ.
ಸ್ನೇಹಿತರೆ, BJP ಯ ರಾಜ್ಯ ಘಟಕದಲ್ಲಿ ಅಂದ್ರೆ Karnataka ದಲ್ಲಿ ಒಂದು ರೀತಿಯಲ್ಲಿ ಒಳಗೊಳಗೆ ಕದನಗಳು ಜಾಸ್ತಿ ಆಗ್ತಾ ಇದೆ. ಈ ವಿಷಯಕ್ಕೆ ಇದೀಗ ಹೈಕಮಾಂಡ್ ಕೂಡ ಪ್ರವೇಶಿಸಿದೆ. ಒಂದ್ ಕಡೆ ಯತ್ನಾಳ್ ಬಣ, ಇನ್ನೊಂದ್ ಕಡೆ BY Vijayendra ಅವರ ಬಣ, ಅಂದ್ರೆ BS Yediyurappa ಅವರೆಲ್ಲ ಸೇರ್ಕೊಂಡು ಮಾಡಿರುವಂತಹ ಬಣ, ಇವೆರಡರ ಮಧ್ಯೆ ಕಚ್ಚಾಟ ಜೋರಾಗ್ತಾ ಇದೆ. ನಾನ್ ಹೇಳಿದ ಮಾತು ನಡಿಬೇಕು, ನಾನ್ ಹೇಳಿದ ಮಾತು ನಡಿಬೇಕು ಅನ್ನುವಂತಹ ಒಂದು ಜಿದ್ದು ಈ ಎರಡೂ ಬಣಗಳಲ್ಲಿ ಇರುವಂತೆ ಕಾಣ್ತಾ ಇದೆ. ಇದಕ್ಕೆ ಇದೀಗ BJP ಬಲಿಯಾಗುತ್ತಾ, ರಾಜ್ಯದಲ್ಲಿ BJP ಗೆ ಅವನತಿ ಉಂಟು ಮಾಡುತ್ತಾ ಅನ್ನುವಂತಹ ಭಯ ಕೂಡ ಕಾರಣ ಆಗ್ತಾ ಇದೆ. ಈಗ ಇದರ ಮಧ್ಯದಲ್ಲಿಯೇ BSY Vijayendra ವಿರುದ್ಧ ಹೈಕಮಾಂಡ್ಗೆ BJP ಕಾರ್ಯಕರ್ತರು ಒಂದು ಲೆಟರ್ ಅನ್ನ ಬರೆದಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಹೊರಗೆ ಬರ್ತಾ ಇದೆ. ಈ ಲೆಟರ್ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಆ ಲೆಟರ್ ಅಲ್ಲಿ ಏನಿದೆ ನೋಡೋಣ. ರಾಜ್ಯಾಧ್ಯಕ್ಷ BY Vijayendra ಅವರು ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾರೆ, ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಮಾಡ್ತಾರೆ ಅನ್ನುವಂತಹ ಒಂದು ಆರೋಪ ತುಂಬಾ ದಿನಗಳಿಂದ ಕೇಳಿ ಬರ್ತಾ ಇದೆ. ಅದರಲ್ಲಂತೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಂತೂ ಇದನ್ನ ಹೋದಲೆಲ್ಲ ಹೇಳ್ತಾ ಇದ್ದಾರೆ. DK Shivakumar ಜೊತೆಗೆ ವಿಜಯೇಂದ್ರ ಅವರು ಪಾರ್ಟ್ನರ್ ಆಗಿದ್ದಾರೆ, ಕೆಲವೊಂದು ಬಿಸ್ನೆಸ್ ಗಳಿಗೆ ಪಾರ್ಟ್ನರ್ ಆಗಿದ್ದಾರೆ ಅನ್ನುವಂತಹ ಆರೋಪಗಳನ್ನ ಮಾಡಲಾಗಿದೆ. ಇನ್ನು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವ ಒಂದು ನಿಯೋಗ ಡೆಲ್ಲಿಯಲ್ಲಿದೆ. ಇದ್ರ ಮಧ್ಯೆ BJP ಯ ಕೆಳ ಹಂತದ ಕಾರ್ಯಕರ್ತರು ಬರೆದಿದ್ದಾರೆ ಅನ್ನುವಂತಹ ಒಂದು ಲೆಟರ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದನ್ನ ಪ್ರಧಾನಿ ನರೇಂದ್ರ ಮೋದಿ, RSS ಮುಖ್ಯಸ್ಥ ಮೋಹನ್ ಭಾಗವತ್ ಹಾಗೂ ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರಿಗೆ ಈ ಲೆಟರ್ ಅನ್ನ ಬರೆಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಮಾಜಿ ಸಿಎಂ BS Yediyurappa, ರಾಜ್ಯಾಧ್ಯಕ್ಷ BY Vijayendra ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಲಾಗಿದೆ. ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಸಿಎಂ ಹಾಗೆ DCM ಅಂದ್ರೆ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ DK Shivakumar ಜೊತೆಗೆ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ, ಹೀಗೆ ಪೊಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಮೈತ್ರಿ ಅಭ್ಯರ್ಥಿ Nikhil Kumaraswamy Channapatnam ದಲ್ಲಿ ಸೋಲೋಕೆ ಇದೇ ಕಾರಣ. DCM DK Shivakumar, Vijayendra ಕೆಲವೊಂದು ಬಿಸ್ನೆಸ್ಗಳಲ್ಲಿ ಪಾರ್ಟ್ನರ್ ಹಾಗೆ ಏನ್ ಹೇಳ್ತಾರೆ ಇನ್ವೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಇವ್ರ ಮಧ್ಯೆ ಬಿಸ್ನೆಸ್ ನ ಒಂದು ಒಪ್ಪಂದ ಇದೆ. ಇನ್ನು ವಿಧಾನಸಭೆ ವಿಪಕ್ಷ ನಾಯಕರಾಗಿ R Ashok ವಿಫಲರಾಗಿದ್ದಾರೆ. ಕೂಡಲೇ ರಾಜ್ಯ BJP ಈ ವಿಚಾರದಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪತ್ರವನ್ನ ಬರೆಯಲಾಗಿದೆ. ಇನ್ನು ಈ ಲೆಟರ್ ಅಲ್ಲಿ ಡೀಟೇಲ್ ಆಗಿ ಏನಿದೆ ಅಂತ ನೋಡಿದ್ರೆ, ನಾವು ಕೆಳಮಟ್ಟದ BJP ಸದಸ್ಯರ ಗುಂಪು Karnataka ದ BJP ನಾಯಕತ್ವದಲ್ಲಿ ನಡೀತಾ ಇರುವಂತಹ ಅತ್ಯಂತ ದುಸ್ಥಿತಿಯನ್ನ ಹಂಚಿಕೊಳ್ಳಿಕ್ಕೆ ಈ ಪತ್ರವನ್ನ ಬರಿತಾ ಇದ್ದೀವಿ. ಈ ಸಮಸ್ಯೆಗಳನ್ನ ನೀವು ತಕ್ಷಣವೇ ಪರಿಹಾರ ಮಾಡಬೇಕು, ಇಲ್ಲದೆ ಇದ್ರೆ ಭವಿಷ್ಯದಲ್ಲಿ BJP ಯ ಪತನಕ್ಕೆ ಇದು ಕಾರಣವಾಗ್ತದೆ. ಇತ್ತೀಚೆಗೆ ನಡೆದ ವಿಧಾನಸಭಾ ಉಪಚುನಾವಣೆಯಲ್ಲಿ BJP 3 ಕ್ಷೇತ್ರಗಳಲ್ಲಿ ಸೋತಿದೆ. ರಾಜ್ಯಾಧ್ಯಕ್ಷ BY Vijayendra ಮತ್ತು ಅವರ ತಂದೆ BS Yediyurappa ನಡೆಸ್ತಾ ಇರುವಂತಹ ಅಡ್ಜಸ್ಟ್ಮೆಂಟ್ ರಾಜಕೀಯದ ಮೇಲೆ ನೀವು ಬೆಳಕನ್ನ ಚೆಲ್ಲಬೇಕು. ಇವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ DK Shivakumar ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತ ಹೇಳಿ ಪತ್ರದಲ್ಲಿ ಬರೆದಿದ್ದಾರೆ. ಇನ್ನು ಇದೇ ಪತ್ರದಲ್ಲಿ ಮುಡಾ ಹಗರಣದ ವಿಚಾರ, ಅಂದ್ರೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ಲಿಕ್ಕೆ ಹಾಗೆ ಅವರನ್ನ ಈ ಈ ವಿಚಾರ ಇಟ್ಕೊಂಡು ಅವರ ವಿರುದ್ಧ ಆರೋಪಗಳನ್ನ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಆದ್ರೆ ಅವ್ರು ಇನ್ನೂ ಅಧಿಕಾರದಲ್ಲಿದ್ದಾರೆ. ವಿಜಯೇಂದ್ರ ಮತ್ತೆ ಯಡಿಯೂರಪ್ಪನವರ ಕಾರಣದಿಂದಾಗ್ಲೇ ಇಷ್ಟೆಲ್ಲ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಈ ಹಿಂದೆ ಯಡಿಯೂರಪ್ಪನವರ ಮೇಲೆ ಪೋಸ್ಕೋ ಪ್ರಕರಣ ದಾಖಲಾಗಿತ್ತು. ಅದರಿಂದ ಆ ಕೇಸ್ನಿಂದ ರಕ್ಷಿಸಿದ್ದೇ ಸಿದ್ದರಾಮಯ್ಯ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇತ್ತೀಚಿನ ಸಂಡೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ BJP ಸಕ್ರಿಯವಾಗಿರಲಿಲ್ಲ. ಚನ್ನಪಟ್ಟಣ ಕ್ಷೇತ್ರದಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ JDS ಅಭ್ಯರ್ಥಿ Nikhil Kumaraswamy ವಿರುದ್ಧ ಗೆಲ್ಲಿಕ್ಕೆ ಸಹಾಯ ಮಾಡಿದ್ರು. ಆದ್ರೆ ಶಿಗ್ಗಾಂವಿ ಕ್ಷೇತ್ರದಲ್ಲಿ BJP ಮುಸ್ಲಿಂ ಅಭ್ಯರ್ಥಿಯನ್ನು ಸೋಲಿಸಲಿಕ್ಕೆ ವಿಫಲವಾಯಿತು. ಇದು ಬಸವರಾಜ ಬೊಮ್ಮಾಯಿಗೆ ತೀವ್ರ ಆಘಾತವನ್ನ ನೀಡಿದೆ ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಅಂದ್ರೆ ಒಟ್ನಲ್ಲಿ ನಿಖಿಲ್ ಸೋಲಿಗೆ BSY Vijayendra ಅವರೇ ಕಾರಣ, ಹಾಗೆ ಯಡಿಯೂರಪ್ಪನವರು ಕಾರಣ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಒಟ್ನಲ್ಲಿ ಈ ಲೆಟರ್ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಇದರಲ್ಲಿ ನೀವು ನಾಯಕತ್ವದ ಬದಲಾವಣೆಗೆ ಕೂಡ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನೋಡೋಣ, ಈ ಲೆಟರ್ ಬರೆದವ್ರು ಯಾರು, ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಬಹುದು.